ಈ ಬಾಲಕ ಗುರುಪಾದ ಇದ್ರಲ್ಲ ಸರ್, ಅವ್ರನ್ನ ಬೇರೆಯವ್ರು ಯಾರಾದರೂ <clears throat> ಥಿಯೇಟ್ರಿಗೆ ರಂಗಸ್ಥಳಕ್ಕೆ ನೀನು ಹೋಗಪ್ಪ ಅಂತ ತಳ್ಳಿದ್ದ, ನೀವೇ ಹೋಗಿದ್ದ, ಏನು ಆಕರ್ಷಣೆ, ಯಾವುದು ನಿಮಗೆ ಅದನ್ನ ಸೆಳೆತ ಶುರುವಾಯ್ತದು?
ಹರೀಶ, ಮೊದಲನೇದಾಗಿ ನಾನು 4ನೇ ಕ್ಲಾಸ್ನಿಂದ ಹಾಡು ಬರೀತಕ್ಕಂತಹ ಒಂದಿಷ್ಟು ನಮ್ಮಲ್ಲಿ ಚಟ ಅಂತಾರೆ, ಹಾಡು ಬರೀತಕ್ಕಂಥದ್ದು ಒಂದಿಷ್ಟು.
ಚಟ,
ಇಲ್ಲಿ ಆ ಚಟಕ್ಕೆ ಬೇರೆ ಅರ್ಥ ಕೊಡ್ತಾರೆ, ಗೊತ್ತಿಲ್ಲ ನನಗೆ.
ಪರ್ಯಾಯ ಪದಗಳು, ಆಸಕ್ತಿ ಅಂತ ನಾವು ಸಾಫ್ಟ್ ಆಗಿ ಹೇಳ್ತೀವಿ ಅಷ್ಟೆ.
ಆ ಆಸಕ್ತಿ, ನೀನು ಹೇಳ್ತಕ್ಕಂಥ ಆಸಕ್ತಿ ನಮ್ಮಲ್ಲಿ ಪ್ರತಿಯೊಬ್ಬರು ಉಪಯೋಗ, ಯಾವನ್ ಚಟ ರೀ ಅದು, ಆಸಕ್ತಿ ಅನ್ನಂಗಿಲ್ಲ.
ಹಾ, ಹೌದೌದು. ಅಲ್ಲ, ಅದು ಒಳ್ಳೆ ಪದನೇ ಬಿಡಿ, ಅದು ಹೇಳ್ಬೇಕು.
ಹಾಗೆ ನನಗೆ 4ನೇ ಕ್ಲಾಸ್ನಿಂದ ಹಾಡು ಬರೀಲಿಕ್ಕೆ ಭಗವಂತ ಅದನ್ನು ದಯಪಾಲಿಸಿದಾನೆ ರೀ.
ಹಾ. ಹ್ಮ್. ಹಾ.
ಅದು ಹೆಂಗೆ ಅಂತಂದ್ರೆ, ಒಂದು ಸುಮ್ಮನೆ ಒಂದು ಉದಾಹರಣೆ.
ಹ್ಮ್. ಹ್ಮ್.
ಆವಾಗ ಈ ದುಡ್ಡು ಕಾಸು ಚೌಲಿ ಪೌಲಿ ಹೋಗಿ ಹೊಸ ನಯಾ ಪೈಸಾ ಬಂತು.
ಹ್ಮ್.
ನಯಾ ಪೈಸಾ ಬಂದಾಗ ನನ್ನ ಮನೆ ಪಕ್ಕಕ್ಕೆ ಒಬ್ಬರು ಕುಡುಕರಿದ್ರು ರೀ, ಭಾಳ ದೊಡ್ಡ ಶ್ರೀಮಂತರು.
ಹ್ಮ್. ಓಕೆ.
ದೊಡ್ಡ ಶ್ರೀಮಂತರು ಇರೋದನ್ನೆಲ್ಲ ಕುಡಿದು ಕುಡಿದು ಹಾಳು ಮಾಡಿಬಿಟ್ರು.
ಹಾ.
ಬೇರೆಯವ್ರ ಹತ್ರ ಭಿಕ್ಷೆ ಬೇಡಿ ಕುಡಿತಕ್ಕಂಥ ಪರಿಸ್ಥಿತಿಗೆ ಬಂದ್ಬಿಟ್ರು.
ಬಂದ್ಬಿಟ್ರು. ಹಾ.
ಬಂದಾಗ ಅದನ್ನು ನೋಡಿದ ತಕ್ಷಣ ನನಗೆ ಆ ಪೈಸೆ ಆ ವ್ಯಕ್ತಿ ಎರಡು ಹತ್ರ ಬಂದಂಗೆ ಆಗ್ಬಿಡ್ತು.
ಹ್ಮ್.
ಆವಾಗಲೇ ನಯಾ ಪೈಸ ಇಲ್ಲ ಕೈಯೊಳು ನಯಾ ಪೈಸ ಇಲ್ಲ, ಹಾಳು ಮಾಡಿದೆ ಜೀವನವೆಲ್ಲ, ಕುಡುಕುತನದಿ ಬಾಳನೆಲ್ಲ, ನಯಾ ಪೈಸ ಇಲ್ಲ ಕೈಯೊಳು ನಯ. ಇದನ್ನು ನಾನು ಬರೆದ ಸಾಲಿಯೊಳಗೆ ಹಾಡಿದೆ ರೀ.
ಭಲೆ.
ಸಾಲಿಯೊಳಗೆ ಹಾಡಿದಾಗ ಆ ಮೇಷ್ಟ್ರು ಯಾರು ಬರೆದದ್ದು? ನಾನೇ ರೀ ಅಂದೆ ನಾನು.
<laughs>
ಹಂಗಾರೆ ನಮ್ಮ ಹುಡುಗರಿಗೆ ಒಂದಿಷ್ಟು ನಾವು ಹೇಳ್ತಕ್ಕಂಥ ವಸ್ತುಗಳನ್ನ ಹಾಡು ಯಾಕೆ ಬರಿಬಾರ್ದು ನೀನು, ಕೊಡ್ರಿ ಪ್ರಯತ್ನ ಮಾಡು ಅಂದೆ ನಾನು.
ಹ್ಮ್. ಹ್ಮ್. ಹ್ಮ್.
ಕೊಡ್ರಿ. ಆವಾಗ ನಾನು ಮಕ್ಕಳಿಗಾಗಿ ಈ ಪಂದ್ಯಾಟಗಳು ಮತ್ತು ವಾರ್ಷಿಕೋತ್ಸವ ಸಮಾರಂಭಗಳು, ಅದರೊಳಗೆ ಒಂದಿಷ್ಟು ಮನರಂಜನೆಗಾಗಿ ಹಾಡು ಕುಣಿತ ಇದ್ದಿದ್ದೇ ರೀ.
ಹಾ. ಹ್ಮ್. ಹ್ಮ್.
ಆ ಹಾಡು ಕುಣಿತದಲ್ಲಿ ನನ್ನ ಸ್ಪೆಷಲ್ ಹಾಡನ್ನು ಅಂಥೇಳಿ ಬರೆಸಿ ನಾನೇ ಒಂಚೂರು ಡಾನ್ಸ್ ಸಿನಿಮಾಗಳನ್ನ ನೋಡಿ ಕಲ್ತಿದ್ದೆ ರೀ.
ಡ್ಯಾನ್ಸ್ ಮಾಡ್ತಿದ್ರಿ? ಹಾ, ಓಕೆ.
ಹೌದು ಹೌದು, ಎರಡನ್ನೂ ಮಾಡ್ತಕ್ಕಂಥ ಕಲೆ ಭಗವಂತ ಕೊಟ್ಬಿಟ್ಟಿದ್ದಾರೆ.
ಹಾ, ಹಾ, ಹಾ.
ಅದನ್ನು ಎರಡನ್ನೂ ಅದನ್ನು ಕರೆಕ್ಟಾಗಿ ಉಪಯೋಗ ಮಾಡ್ಕೊಂಡು ಅವ್ರ ಸ್ಕೂಲ್ನವರು ಆ ಇಡೀ ಅಂದರೆ ಮಹಾಲಿಂಗಪುರದ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಜೊತೆಗೆ ಬೇರೆ ಊರಿನ ಮಕ್ಕಳು ಕೂಡ ನನ್ನನ್ನು ಉಪಯೋಗ ಮಾಡಿದ್ರು.
ಹಾ. ಹ್ಮ್.
ಆವಾಗ 4ನೇ ಕ್ಲಾಸಿನಿಂದ ಮಾಡ್ತಕ್ಕಂಥವನು ಅಪ್ ಟು ಎಲ್ಲಿ ಸೋಮಯ್ಯ ಸಕ್ಕರೆ ಕಾರ್ಖಾನೆ ಸಮೀರ್ವಾಡಿ ಅಲ್ಲಿ ಕೆಲಸ ಮಾಡೋದು ತನಕ ನನ್ನನ್ನು ಉಪಯೋಗ ಮಾಡಿಕೊಂಡ್ರು.
ಹ್ಮ್. ಹ್ಮ್, ಹ್ಮ್, ಹ್ಮ್. ಹಾ.
ಅಂದರೆ ಪ್ರತಿ ವರ್ಷ ಗುರುರಾಜ್ ಈ ಸಲ ನಮ್ಮ ಹುಡುಗರು ಕಲಿಸಪ್ಪ, ಈ ಸಲ ಒಂದು ಹಾಡಿನಿಂದ ಆಗಲಿ, ಹಿಂಗಾದಾಗ ಅವ್ರಿಗೆ ಕಲಿಸಿರ್ತಕ್ಕಂಥ ಹಾಡುಗಳು. ನಾನು ಒಂದು ಟ್ಯಾಕ್ಟಿಸ್ ಯೂಸ್ ಮಾಡಿದೆ.
ಏನು?
ಏನಂತಂದ್ರೆ, ಹಾಡು ಆವಾಗಲಿಂದಲೂ ಈ ಸಿನಿಮಾ ಹಾಡುಗಳು ಜನಪ್ರಿಯತೆ ನಿಮ್ಗೆ ಗೊತ್ತಿದ್ದಿದೆ.
ಹ್ಮ್.
ಈ ಸಿನಿಮಾ ಹಾಡುಗಳ ಜನಪ್ರಿಯತೆ ಬೇರೆ, ಸಾಮಾನ್ಯ ಹಾಡುಗಳ ಜನಪ್ರಿಯತೆ ಬೇರೆ.
ಹ್ಮ್.
ಈ ಸಿನಿಮಾ ಹಾಡುಗಳು ಒಂದಿಷ್ಟು ಆಕರ್ಷಣೀಯವಾಗಿರ್ತಕ್ಕಂಥದ್ದು ಇರೋದ್ರಿಂದ ಆ ಸಿನಿಮಾ ಹಾಡಿನ ಧಾಟಿಯನ್ನು ತಗೊಂಡು ನಾನು ನಮ್ಮದೇ ಆಗಿರ್ತಕ್ಕಂಥ ವಸ್ತುವನ್ನು ಅದರಲ್ಲಿ ಬೆರಕೆ ಮಾಡಿದೆ.
ಓ ಓಕೆ.
ಫಾರ್ ಎಕ್ಸಾಂಪಲ್, ಆವಾಗ ಬಹಳ ಜನಪ್ರಿಯ ಆಗಿರ್ತಕ್ಕಂಥದ್ದು ಸಾಯೋನಾರ ಸಾಯೋನಾರ ವಾದ ನಿಭಾವುಂಗಿ ಸಾಯ್.
ಹಾಂ.
ಅದು ಆವಾಗ ನಾನು ಈ ಒಕ್ಕಲಿಗರ ಹಾಡು, ಸೇತ್ಕಿ ಹಾಡು, ಅಥವಾ ಈ ಭೂಮಿ ಆ ಒಂದು ಪದಗಳನ್ನು ಯೂಸ್ ಮಾಡಿ, ಹೋಗುನು ಬಾರ ಹೋಗುನು ಬಾರ ಅರುಷದಿ ಹೊಲಕ ಹೋಗುನು ಬಾರ, ದುಡಿತದಿ ದೇಶದ ಉದ್ಧಾರ, ಸೊಗಸಾಗಿ ಸೇವೆ ಮಾಡುನು ಬಾರ, ಹೋಗುನು ಬಾರ ಹೋಗುನು ಬಾ.
ಸಾಯೋನಾರ. ಹಾಂ. ಹಾಂ.
ಇನ್ನೊಂದು, ನಾವು ಇದರವರಲ್ರಿ, ಏನು ಬಾರ್ಡ್ರದವರು, ನಮ್ಮ ಹಿಂದಿ ಭಾಳ ಆಕರ್ಷಣೆ ಜೊತೆಗೆ ಒಂದಿಷ್ಟು ಅದ್ರ ಮೇಲೆ ಹಿಡ್ತಾ ಇತ್ತು ನಮಗೆ.
ಹಾಂ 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 ಹಾಂ.
ಆವಾಗ ಬಂದಿರತಕ್ಕಂಥ ಹಿಂದಿ ಟಾಪ್ ಧಾಟಿಗಳು ಬರ್ತಿದ್ದವು.
ಹ್ಮ್.
ಆ ಧಾಟಿಗಳನ್ನ ಆಧರಿಸಿ ಹೆಚ್ಚು ನಾನು ಹಿಂದಿ ಹಾಡುಗಳನ್ನ ಉಪಯೋಗ ಮಾಡಿಕೊಂಡು ಅದು ಕನ್ನಡದಲ್ಲಿ. ಫಾರ್ ಎಕ್ಸಾಂಪಲ್ ಏನು,
ಹ್ಮ್.
ಪಂಕ್ ಹೋತಿ ತೋಡು ಆತಿರೇ ರಸಿಯಾ ಜಾನೆ, ಈ ಹಾಡನ್ನ ಕಷ್ಟಗಳೆಷ್ಟೇ ಬರಲಿ ಭೂಮಾತೆ ನಮ್ಮ ಮೇಲೆ ಕಣ್ಣೋಟ ನಿನ್ನದಾಗಿರಲಿ, ವಾಲಿ ಬುಗುಡಿ ವಜ್ರ ಟಿಕ್ಕಿ ಬೇಡೇತಿ ಮನಸ, ರಾಸಾದ ಮ್ಯಾಲ ಮಾಡಿಸ ನನ್ನ ರಸ, ಡ್ಯುಯೆಟ್.
ಹ್ಮ್. ಓ.
ಹೊಸ ರೀತಿ ಬೇಸಾಯ ಮಾಡೇ ನೀ ವರುಸ, ಬರ್ತತಿ ಕಾಳು ಭರದಿಂದ ಬರಸ, ಭೂಮಾತೆ ನಮ್ಮ ಮೇಲೆ ಕಣ್ಣೋಟ ನಿನ್ನದಾಗಿರಲಿ. ಈ ಥರ ಮಾಡ್ತಿದ್ದಾರೆ.
ಅರೆರೆ!
ಇಂಥದ್ರಾಗ ಭಾಳ ರೀ. ಹಾಗೆ ಕನ್ನಡ ಒಂದು ಹಾಡು, ಎನ್ನಲ್ಲಿಗೆ ಕಿಂತು ಆನಂದ ಕಾಣೆ ಮನಸ್ಸೇ ನೀ ಬಲ್ಲೆ, ಅದ್ರ ಮೇಲೆ ಕೋಟಿ ವಿದ್ಯಾದಾಗ ಮೇಟೈತಿ ಮೇಲ ಬದುಕೋದು ಜಗವೆಲ್ಲ, ಮನಸ್ಸಿಟ್ಟು ದುಡಿದಾರ ಬಂಗಾರಾಗೋದು ಬಾಳೆಲ್ಲ.
ಹಾಂ.
ಈ ರೀತಿ ಮಕ್ಕಳಿಗೆ ಕಲಿಸ್ತಾ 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 ಇರುವಾಗ ಆ ಹಾಡುಗಳು, ಆ ನೃತ್ಯ ಒಂದು ಹೊಸ ಛಾಪನ್ನು ಮೂಡಿಸಿದ್ರಿ, ಹೊಸ ಅಧ್ಯಾಯಕ್ಕೆ ಒಂದು ನಾಂದಿ ಹಾಡಿದ್ವಲ್ರಿ.
ಹ್ಮ್. ಹ್ಮ್ ಹ್ಮ್.
ಆವಾಗ ನಾನು ಕಂಡುಕೊಂಡದ್ದು, ಓಹೋ, ನನ್ನ ಹಾಡುಗಳ ಜನಗಳು ಸ್ವೀಕಾರ
ಮುಟ್ತಾ ಇದೆ.
ಸ್ವೀಕಾರ ಮಾಡ್ತಾರೋ, ಕಾಯ್ತಾರೋ. ಗುರುಪಾದನ ಹಾಡು ಬರ್ತೈತಿ, ಗುರುರಾಜನ ಹಾಡು ಬರ್ತೈತಿ. ಕಾಯ್ತಾ ಇರುವಾಗ ನಾನು ಅದನ್ನು ನಿಧಾನವಾಗಿ ಸ್ವಲ್ಪ ಸಮಾಜ ಸಂಬಂಧದ ಹಿಡಿತ, ಸಂಬಂಧದಲ್ಲಿ ಬರ್ತಕ್ಕಂಥ ಜನಗಳು ಮತ್ತು ಸಮಾಜದ ಓರೆಕೋರೆ, ಈ ವಸ್ತುಗಳನ್ನು ಆಯ್ಕೆ ಮಾಡಿಕೊಂಡು ಹಾಡುಗಳ ರಚನೆ ಶುರು ಮಾಡಿದೆ.
ಹಾಂ.
ಆ ಹಾಡುಗಳ ರಚನೆಯಲ್ಲಿ ನನಗನ್ಸಿದ ಮಟ್ಟಿಗೆ ನನಗೆ ಪಟಾಸಿದ್ದಂತಾರಲ್ಲ, ನನಗೆ ಕಾನ್ಫಿಡೆನ್ಸ್ ಬಂದದ್ದು ಯಾವುದಂತಂದರೆ ರೀ, ನನಗೆ ಪ್ರತಿ ಊರಲ್ಲಿ ಪ್ರತಿಯೊಬ್ಬರು ಗಣೇಶ ಗಣೇಶ ಕಾರ್ಯಕ್ರಮ ಮಾಡುವಾಗ ಒಂದಿಷ್ಟು ಕಾರ್ಯಕ್ರಮ ಮಾಡ್ತಾರೆ.
ಹ್ಞೂ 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 ಯಾವಾಗ? ಕರೆಕ್ಟು. ಹಾಂ, ಹೌದು.
ಈ ಸ್ಕೂಲ್ಗಳ ಮಕ್ಕಳಿಗಾಗಿಯೇ ಕೆಲವು ಕಾರ್ಯಕ್ರಮ ಮಾಡ್ತಾರೆ.
ಹ್ಞೂ
ಅವ್ರದ್ದು ಒಂದು ದಿನ ಕಾರ್ಯಕ್ರಮ ಇರ್ತೈತಿ, ಇನ್ನು ಇತರೆ ಒಂದಿಷ್ಟು ನಾಟಕ, ಒಂದಿಷ್ಟು ಆರ್ಕೆಸ್ಟ್ರಾ ಏನೇನೋ ಹೇಳ್ತಾರೆ.
ಹೌದು. ಹ್ಞೂ
ಆ ಸ್ಕೂಲ್ಗಳ ಮಕ್ಕಳದ್ದು ಬಂದಾಗ ನಾನು ಗ್ಯಾರಂಟಿ ನಾನೇ ಹಾಡಬೇಕು, ಆ ಥರ ಬರ್ತಿತ್ತು.
ಓ ಹಂಗಾ? ಹಾಂ, ಓಕೆ.
ಆವಾಗ ನನಗೊಂದು ಸದವಕಾಶ ಏನಂತಂದ್ರೆ ರೀ, ಅದು ನಮ್ಮಲ್ಲಿ ಯಾವುದೋ ಒಂದು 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 ಸಂಸಾರದಲ್ಲಿ ಒಂದು ಗಂಡ, ಒಂದು ಏನೋ ನಿರಪರಾಧಿ ಗಂಡ ಹೆಂಡತಿಯಿಂದ ಕೊಲೆ ಆಗ್ತಾನೆ.
ಹಾಂ. ಹ್ಞೂ ಹ್ಞೂ ಕೊಲೆ ಆಗ್ತಾನೆ. ಹಾಂ, ಓಕೆ.
ಕೊಲೆ ಆದಾಗ ಅದನ್ನು ನಾನು ಯಥಾವತ್ತಾಗಿ ಅಲ್ಲಿ ನಡೆದಿರ್ತಕ್ಕಂಥ ಸಣ್ಣದಾಗಿ, ಅವಳು ಒಳ್ಳೆ ಟೀಚರ್ ರೀ ಅವರು ಆವಾಗ.
ಆ ಗಂಡ. ಹಾಂ, ಹೆಂಡತಿ ಒಳ್ಳೆ ಟೀಚರ್.
ಅಲ್ಲ, ಹೆಣ್ಮಗಳು, ಹೆಂಡತಿ ಟೀಚರು, ಭಾಳ ಸುಂದರಿ.
ಹಾಂ, ಓಕೆ. ಇದು ನಡೆದಿದ್ದ ಘಟನೆ ಕಾಲ್ಪನಿಕನ?
ನಡೆದಿದ್ದು ಯಾವ್ದು ನಾನು ಹಾಡ್ತಕ್ಕಂಥದ್ದೆಲ್ಲರೂ ನಡೆದಿದ್ದೆ.
ನಡೆದಿದ್ದೆ. ಹಾಂ, ಓಕೆ.
ನಾನು ಎಷ್ಟು ಹಾಡಿದೇನೆ, ನನ್ನ ಕಣ್ಣಿಗೆ ಕಂಡದ್ದೇನೆ ನಾನು ಬರೆದದ್ದು ಹೊರತಾಗಿ ಗೆಸ್ ಅಂತಕ್ಕಂಥ ಶಬ್ದನೇ ಇಲ್ಲ, ಕಲ್ಪನೆನೇ ಇಲ್ಲ.
ಹಾಂ ಹಾಂ, ಓಕೆ. ಹಾಂ, ಇಲ್ಲ. ಹಾಂ, ಓಕೆ ಓಕೆ.
ಆವಾಗ ನಾನು ಬರೆದದ್ದು ಹಾಡು ಅದು ಅದು ಆ್ಯಸ್ it is. ಏನು ಹೇಳಿ ಹೆಣ್ಣಿನ ಆಶಾ ಗಳಿಗಾಗ ಮಾಡತರ ಮೋಸ, ಏನು ಹೇಳಿ ಹೆಣ್ಣಿನ ಆಶಾ, ಈ ಹಾಡನ್ನು ಬರೆದೆ. ಅಲ್ಲೊಂದು ಯಾವುದೋ ಗಣೇಶ ಉತ್ಸವದಲ್ಲಿ ಈ ಹಾಡನ್ನು ಹಾಡಿದೆ ರೀ.
ಹ್ಞೂ
ಆ ಹಾಡನ್ನು ಕೇಳಕ್ಕೆ ಅವರು ಬಂದಿದ್ರು ರೀ. ಯಾರು? ಯಮ್ಮ, ಗಂಡನ ತೆಗೆದಿರ್ತಕ್ಕಂಥ ಯಮ್ಮ ಬಂದಿದ್ರು.
ಕೊಲೆ ಮಾಡಿದ್ದು. ಹಾಂ
ಎಫೆಕ್ಟ್ ನೋಡ್ರಿ, ಹೆಗಲು ಮುಟ್ಟು ನೋಡ್ಕೊಂಡು ಹಂಗೆ ಅದರ ಅರ್ಥ ಕುಂಬಳಕಾಯಿ ಕಾಳ ಅಂದರೆ. ಎದ್ದು ಹೊರಟ್ಬಿಟ್ರು ಅವರು. ಎದ್ದು ಹೊರಟಾಗ ಜನ ಓ ಅಂದ್ಬಿಟ್ರು.
ಹಾಂ, ಓಕೆ.
ಅರ್ಥ ಆಯ್ತಲ್ಲ ನಾ ಹೇಳೋದು?
ಅರ್ಥ ಆಯಿತು, ಅರ್ಥ ಆಯಿತು.
ಅದನ್ನೆಲ್ಲ ನಾನು ನೋಡಿದೆ ರೀ. ಓ, ಇಷ್ಟೇ ಇದೆ ಇದು, ನಾಡಿನೇ ಇಷ್ಟೇ ಇದೆ, ಅದು ಪಲ್ಸು ಇಷ್ಟೇ ಇದೆ, ಅದು ಗೊತ್ತಾಗ್ಬಿಡುತ್ತೆ ನನಗೆ. ಇವತ್ತಿನ ದಿನಮಾನಗಳಲ್ಲಿ ಇವತ್ತು ನಡೀತಕ್ಕಂಥ ಘಟನೆಗಳಿಗೆ ಹೆಚ್ಚು ಮರ್ಯಾದೆ ಇದೆ, ಜೊತೆಗೆ ಹೆಚ್ಚು ಆಕರ್ಷಣೆ ಇದೆ, ಕೇಳ್ತಾರೆ ಅಂತ ಗೊತ್ತಾಗ್ಬಿಡ್ತು. ಆವಾಗಲ್ಲ ನಾನು ಕೆಲವೊಂದು ಹಾಡುಗಳನ್ನ, ಇದು 72, 73ರ ವಿಷಯ, ಜನಪ್ರಿಯ ಹಾಡುಗಾರ ಆಗಿಬಿಟ್ಟಿದ್ದೆ ರೀ.
ಹಾಂ. ಹ್ಞೂ
69ರಿಂದನೇ ಕಾರ್ಯಕ್ರಮಗಳು, ನಾನು ಪಬ್ಲಿಕ್ ಕಾರ್ಯಕ್ರಮಗಳು ಶುರುವಾಯಿತು.
ಹಾಂ
69ರಿಂದ ದುಡ್ಡು ತಗೊಂಡು ಆರಂಭ ಮಾಡಿದೆ ನಾನು.
120 ರೂಪಾಯಿಂದ ಆರಂಭ ರೀ.
ಮೊದಲನೇ ಕಾರ್ಯಕ್ರಮದ ಸಂಭಾವನೆ 120 ರೂಪಾಯಿ.
120, ಹೌದು, 120 ರೂಪಾಯಿ.
ಸರ 69ರಲ್ಲಿ 120 ರೂಪಾಯಿ ದುಡ್ಡು, ಒಳ್ಳೆ ದುಡ್ಡು ಸರ.
ಹೌದು ಹೌದು, ಸಿಕ್ಕಾಪಟ್ಟೆ ದುಡ್ಡು, ಸಿಕ್ಕಾಪಟ್ಟೆ ದುಡ್ಡು.
ಓ.
ಆ 100 ಶಬ್ದನೇ ಗೊತ್ತಿಲ್ಲ ರೀ ನಮಗೆ, ಸಾಮಾನ್ಯರು ನಾವು.
ಹ್ಮ್.
ಆ 120 ರೂಪಾಯಿ ಅದು ಏನು 20 ಜನ ಹೋಗೋದಲ್ರಿ, ಆ 20 120 ಡಿವೈಡ್ ಆಗಿ ಹೋಗೋದಲ್ಲ.
ಹಾ, ಕರೆಕ್ಟ್. ಹೌದು, ಕರೆಕ್ಟು.
ಯಾಕಂದ್ರೆ ನಾವು ಒಬ್ಬನೇ ಆಡ್ತಿರ್ಲಿಲ್ಲ, ಮತ್ತು ಜೊತೆಗೆ ಕೂಡಿಸ್ಕೊಂಡು ಹಾರ್ಮೋನಿಯಮ್ಮು ತಬ್ಲಿಸ್ಟು ಎಲ್ಲರೂ ಸೇರಿ ಆಡ್ತಿದ್ದೀವಿ ರೀ.
ಹಾ. ಹ್ಮ್. ಹ್ಮ್ ಹ್ಮ್.
ಆವಾಗ ಆರಂಭ ಆಗಿದ್ದು ಒಂದಿಷ್ಟು ಭಾಳ ಜನಪ್ರಿಯ ಆಗೈತೆ ನಾನು. ಯಾಕಂದ್ರೆ ನೀವು ನಮ್ಮಲ್ಲಿ ನಡೀತಕ್ಕಂಥ ಘಟನೆಗಳನ್ನ ಆಧರಿಸಿ ಹಾಡುಗಳನ್ನ ಮಾಡ್ತಾ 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 ಒಂದಿಷ್ಟು ಅಲ್ಲಿ ಅಲ್ಲಿ ಸುತ್ತಮುತ್ತಲ ಆಗ್ತಕ್ಕಂಥ ಆಗು ಹೋಗುಗಳಿಗೆ ಹಾಡಿನ ರೂಪ ಕೊಟ್ಟಿರ್ತಕ್ಕಂಥ ಮನುಷ್ಯ ನಾನು. ಆವಾಗಲೇ ಈ ಫ್ಯಾಮಿಲಿ ಪ್ಲ್ಯಾನಿಂಗ್ ಆರಂಭ ಆಯ್ತು.
ಹ್ಮ್ ಹ್ಮ್.
ಇನ್ನೂ ಫ್ಯಾಮಿಲಿ ಪ್ಲ್ಯಾನಿಂಗ್ ಅಷ್ಟೊಂದು ಪ್ರಖರವಾಗಿರಲಿಲ್ಲ, ಆರಂಭ ಆಗಿತ್ತು.
ಹಾ, ಓಕೆ. ಹ್ಮ್.
ಒಂದು ಬೇಕು, ಎರಡು ಸಾಕು, ಅದೆಲ್ಲ ಮನೆಗೊಂದು ಆರತಿಗೊಂದು ಕೀರ್ತಿಗೊಂದು ಆವಾಗ ಶುರು ಆದದ್ದು.
ಸಾಕು. ಕರೆಕ್ಟು. ಕೀರ್ತಿಗೊಂದು. ಹಾ.
ಆವಾಗ ನನ್ನನ್ನು ಬಿಜಾಪುರದ ಅದು ಫ್ಯಾಮಿಲಿ ಪ್ಲ್ಯಾನಿಂಗ್ ಆಫೀಸ್ನವರು ನನ್ನನ್ನು, ಬಿಜಾಪುರ ಜಿಲ್ಲೆ ಏಕೈಕ ಜಿಲ್ಲೆ ಅದು, ಅದು ಅವಿಭಾಜಿತ ಬಿಜಾಪುರ ಜಿಲ್ಲೆ, ನಾವು ಬಿಜಾಪುರ ಜಿಲ್ಲೆಯವರೇ.
ಹ್ಮ್. ಹಾ, ಹೌದು. ಹಾ.
ಆನಂತರ ಜೆ.ಎಚ್. ಪಟೇಲರ ಕಾಲಕ್ಕೆ ಬಾಗಲಕೋಟೆ ಜಿಲ್ಲೆ ಆಯಿತು, ಡಿವೈಡೇಷನ್ ಆಯಿತು.
ಹೌದು.
ಆ ಬಿಜಾಪುರ ಜಿಲ್ಲೆಯ ವ್ಯಕ್ತಿ ಅಂಥೇಳಿ ನನ್ನನ್ನು ಅದಕ್ಕೆ ಆ ಪ್ರಚಾರಕ್ಕೆ ಕರ್ಕೊಂಡು ಹೋಗ್ತಿದ್ರು.
ಆಯಿತು.
ಒಂದು ಊರಿಗೆ ಒಂದು 75 ರೂಪಾಯಿ ಏನೋ ಕೊಡ್ತಿದ್ರು ಒಂದು ಹಾಡಿಗೆ, ಒಂದು ಊರಿಗೆ ಅಂದರೆ 45 ನಿಮಿಷ ಕಾರ್ಯಕ್ರಮ ಕೊಡ್ತಿದ್ದಾರೆ.
ಒಂದು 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 ದಿನ ಹೋದರೆ. ಒಂದು ಊರಿಗೆ. ಹಾ.
ಅವರು ತಮ್ಮ ಫ್ಯಾಮಿಲಿ ಪ್ಲ್ಯಾನಿಂಗ್ ಏನೇನೋ ಆಗು ಹೋಗುಗಳ ಬಗ್ಗೆ ಮಾತುಗಳನ್ನ ಒಬ್ಬರು ಹೇಳೋರು ಬರ್ತಿದ್ರು.
ಹ್ಮ್.
ನಾ ಜನಗಳನ್ನ ಸೇರಿಸ್ತಿದ್ದೆ ರೀ.
ಹಾ, ಓಕೆ.
ಆ ಜನಗಳನ್ನ ಸೇರಿಸ್ತಾ ಆ ಕಾರ್ಯಕ್ರಮ ಕೊಡ್ತಾ ಕೊಡ್ತಾ ಕೊಡ್ತಾ, ಅಂದರೆ ಒಂದು ಊರಿಗೆ ಒಂದು ನಾಲ್ಕೈದು ಊರದ ಕಾರ್ಯಕ್ರಮ ಕೊಡ್ತಿದ್ದೆ ನಾನು.
ಹಾ.
ನನಗೊಂದು ಆದಾಯ ಬರ್ತಿತ್ತು.
ಹ್ಮ್.
ಅದನ್ನು ಮಾಡ್ತಾ ಮಾಡ್ತಾ ಒಂದು ಅಲ್ಲಿ ನಡೀತಕ್ಕಂಥ ಘಟನೆ ನನಗೆ ಭಾಳ ಅಂದ್ರೆ ಭಾಳ ನನ್ನ ಎದೆಯೊಳಗೆ ಏನು ಅಚ್ಚು ಹಾಕಿದಂಗೆ ಆಯಿತು. ಅಲ್ಲಿ ಒಬ್ಬ ಯಮ್ಮ, ಅಂದ್ರೆ ಆ ಯಮ್ಮ ಆ ಕಾರ್ಯಕರ್ತೆ ಆ ಇದಕ್ಕೆ ಬರ್ತಿದ್ರು. ಕಾರ್ಯಕರ್ತೆ ಅಂದರೆ ಜನಗಳಿಗೆ ಪ್ರಚಾರಕ್ಕೆ ಬಂದಾಗ ಭಯಂಕರ ಸುಂದರಿ ರೀ, ಭಾಳ ಸುಂದರಿ.
ಪ್ರಚಾರಕ್ಕೆ ಬರ್ತಿದ್ರು. ಹ್ಮ್.
ಆ ಆ ಊರಾಗ ಬಂದಾಗ ಏನಾದರೂ ಒಂದು ಘಟನೆ ಆಗೋದೆ, ಏನಾದರೂ ತರಲೆಗಳು ವ್ಯವಹಾರಗಳಾಗೋದೆ ಆ ಯಮ್ಮನ ಬಗ್ಗೆ.
ಹ್ಮ್. ಹ್ಮ್.
ಇನ್ನೂ ಚಿಕ್ಕ ವಯಸ್ಸು. ಅದ್ರ ಮೇಲೆ ನಾ ಒಂದು ಹಾಡ ಬರ್ದೆ ರೀ, ಕಲಿತ ಹುಡುಗಿ ಕುದುರೆ ನಡಿಗೆ.
ಓ, ಆ ಹಾಡು ಅದ ಸ್ಫೂರ್ತಿ ಅದು.
ಅದೇ ಅದು ಸಂಪೂರ್ಣವಾಗಿ ನೀವು ಹಾಡ ಕೇಳಿದ್ರಿ ಅಂದ್ರೆ ಅದ್ರ ಕೊನೆ ಅದು ಫ್ಯಾಮಿಲಿ ಪ್ಲ್ಯಾನಿಂಗ್ ಪ್ರಚಾರಕ್ಕೆ ಬಂದಿರತಕ್ಕಂಥ ಒಬ್ಬ ಮಾತು ಆಯ್ತು.
ಹ್ಮ್. ಹ್ಮ್.
ಅದು ಸುಮಾರು ದೊಡ್ಡ ಹಾಡು ರೀ, 15, 16, 17.
ಹೌದು. ಕಲಿತ ಹುಡುಗಿ ಕುದುರೆ ನಡಿಗೆ ಇಳೆದ ಬರುತ್ತೆ.
ಹಾಂ, ಹೌದು ಹೌದು. ಅದನ್ನು ಕಂಡ ನಮ್ಮ ಹಳ್ಳಿ ಮಂದಿ ದಂಗ ಆಗಿ ಹೋತ, ಕಲಿತ ಹುಡುಗಿ ಕುದುರೆ ನಡಿಗೆ ಹಿಡಿದು ಬರ್ತಿತ್ತ. ಆದರೆ ಆ ಹುಡುಗಿ ವರ್ಣನೆ ಮಾಡಿಲ್ಲ ನಾನು, ಆಸ್ it is ಹೆಂಗೈತೋ ಹೇಳಿದೆ. ಅವಳನ್ನು ನೋಡಿ ಯಾರ್ಯಾರು ಯಾವ್ಯಾವ ರೀತಿ ತೊಂದರೆ ಮಾಡಿಕೊಂಡ್ರು, ಏನೇನು ಅವ್ರ ಮನಸ್ಸಿನಲ್ಲಿರ್ತಕ್ಕಂಥ ಭಾವನೆಗಳೇನು, ಅವ್ರು ಮಾಡ್ಕೊಂಡು ಎಡವಟ್ಟುಗಳೇನು, ಅದೇ ಹಾಡಿನ ಕಂಟೆಂಟು.
ಹ್ಮ್.